ತುಂಬ ಜನ ದೊಡ್ಡ ದೊಡ್ಡ ಕತೆಗಳನ್ನ ಎಲ್ಲ ಹೇಳವ್ರೆ. ಏನು ಅಂತಂದರೆ, ಈ ಪ್ಲೇಸಲ್ಲಿ ದೆವ್ವಗಳಿದೆಯಂತೆ. ಸೊ ಮಧ್ಯರಾತ್ರಿ 12 ಗಂಟೆ 1 ಗಂಟೆ ಟೈಮಲ್ಲಿ ಯಾವುದಾದ್ರೂ ಗಾಡಿಗಳು ಬರ್ತಾಯಿದ್ರೆ ಆ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಸೊ ದೆವ್ವ ಭಯ ಬೀಳ್ಸೋದೆ ಅಂತ. ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ, ವರ್ಕ್ ಬೇಗ ಮುಗೀತು. ಮನೆಗೆ ಬಂದು ಏನು ಮಾಡಬೇಕಂತ ಯೋಚನೆ ಮಾಡಬೇಕಾದ್ರೆ, ಸೊ ಇವತ್ತು ರೆಗ್ಯುಲರಾಗಿ ನಾನು ವಾಕ್ ಹೋಗ್ತೀನಿ. ಸೊ ಅದರದ್ದೇ ಒಂದು ವ್ಲಾಗ್ ಮಾಡೋಣ ಅಂತ ಜಸ್ಟ್ ಯೋಚನೆ ಮಾಡಿದೆ. ಹಾಗೆ ಅಟ್ ಪ್ರೆಸೆಂಟ್ ಈಗ ನಾನು ನಮ್ಮ ಮನೇಲಿದ್ದೀನಿ. ಸೊ ಇದೇ ಪ್ಲೇಸಲ್ಲಿ ನಾ ವಿಡಿಯೋ ಮಾಡೋದು. ಸೊ ಗ್ರೀನ್ ಸ್ಕ್ರೀನ್ ಇದೆ. ಅಟ್ ಪ್ರೆಸೆಂಟ್ ಈಗ ನಾನು ನಮ್ಮೂರು ಮೇಯ್ನ್ ರೋಡಲ್ಲಿದ್ದೀನಿ. ಸೊ ನಮ್ಮೂರು ಸಿಟಿ ಅಲ್ಲ, ಸೊ ವಿಲೇಜ್ ನಮ್ಮದು. ನಮ್ಮೂರ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ನಮ್ಮೂರು ದೊಡ್ಡಬಳ್ಳಾಪುರದಿಂದ 15 ಕಿಲೋಮೀಟರ್. ಸೊ ನಮ್ಮ ತಾಲೂಕು ಬಂದು ದೊಡ್ಡಬಳ್ಳಾಪುರ. ಹಾಗೆ ವಿಧಾನಸಭೆ ಬಂದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಬರುತ್ತೆ. ಸೊ ಅಟ್ ಪ್ರೆಸೆಂಟ್ ನಮ್ಮೂರು ಮೇಯ್ನ್ ಲೊಕೇಶನ್ ಅಂತಂದರೆ ನಂದಿ ಹಿಲ್ಸು. ಅಲ್ಲಿಂದ ಇಲ್ಲಿಗೆ 2 ಕಿಲೋಮೀಟರ್ಸ್ ಆಗುತ್ತೆ. ಮತ್ತು ನಮ್ಮೂರ್ದು ಐತಿಹಾಸಿಕ ಹಿನ್ನೆಲೆ ಅಂತ ಏನೂ ಇಲ್ಲ. ಸೊ ಇದಕ್ಕೆ ಕೆಲವೊಂದು ಥಿಯರೀಸ್ ಇದೆ ಈ ಹೆಸರು ಬರೋದಕ್ಕೆ ಗೂಳಿಯ ಅಂತ. ಸೊ ಒಂದು ನಮ್ಮೂರಲ್ಲಿ ಗೂಳಿಗಳ ಸಂಖ್ಯೆ ತುಂಬ ಜಾಸ್ತಿ ಇತ್ತು ಅಂತ ಈ ಗೂಳಿಯ ಅಂತ ಕರೆದ್ರು ಅಂತ ಒಂದು ಉಲ್ಲೇಖ ಆಯಿತು ಅಂತಂದರೆ, ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ ಸೊ ಗೂಳಿಯ ಅಂತ ಸೊ ಒಂದು ಪರ್ಸನ್ ನಮ್ಮೂರಲ್ಲಿ ಇದ್ದ ಅಂತ. ಸೊ ಆ ಪರ್ಸನಿಂದ ನಮ್ಮೂರಿಗೆ ಈ ಹೆಸರು ಬಂತು ಅಂತಕ್ಕಂಥದ್ದು. So which one is right or wrong ನನಗೆ ಗೊತ್ತಿಲ್ಲ. ಸೊ ನೋಡೋಣ, ಹಾಗೆ ಬನ್ನಿ ನಮ್ಮ ಜರ್ನಿ ಕಂಟಿನ್ಯೂ ಮಾಡೋಣ. ಇನ್ನು ಅದೇ ರೀತಿಯಾಗಿ ನಮ್ಮೂರ ಬಗ್ಗೆ ಮಾತಾಡಬೇಕು ಅಂತಂದರೆ, ಇಲ್ಲಿ ಫಾರ್ಮಿಂಗ್ ಅಂತಕ್ಕಂಥದ್ದು main source of income. Up to ಒಂದು 60 to 70% agriculture ಮೇಲೇ ಸೊ ಇಲ್ಲಿ ಡಿಪೆಂಡ್ ಆಗಿರ್ತಾರೆ. ಮೈನ್ ಸೋರ್ಸ್ ಆಫ್ ಇನ್ಕಮ್ ಬಂದು ಸೊ ತುಂಬ ಜನ ಗ್ರೇಪ್ಸನ್ನು ತುಂಬ ಬೆಳೀತಾ ಹೋಗ್ತಾರೆ. ಸೊ ಅರೌಂಡ್ ಒಂದು ಗ್ರೇಪ್ಸ್ ಒಂದು 60 to 70 ಏಕರ್ಸಲ್ಲಿ ಗ್ರೇಪ್ಸ್ ಹಾಕಿರ್ತಾರೆ. ಇನ್ನು ಕೆಲವೊಂದು ಯೂತ್ಸ್ ಏನು ಮಾಡ್ತಾರೆ ಅಂತಂದರೆ, ಅಗ್ರಿಕಲ್ಚರ್ ಬಿಟ್ಟು ಸೊ ಬೇರೆ ಕಡೆ ಜಾಬನ್ನು ಹುಡ್ಕೊಂಡಿರ್ತಾರೆ. ಸೊ ಇಲ್ಲಿ ನಮ್ಮ ಬಿ ಅಲಿಯಾಸ್ ಅಭಿ ಬಂದವನೇ. ಸೊ ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ? ಸೊ ನೋಡ್ರಿ ಅಭಿ. ಸ್ನೇಹಿತರೆ, ಇನ್ನು ನಮ್ಮೂರ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ನಮ್ಮೂರ ಹತ್ರ ಒಂದು ನದಿ ಹರಿಯುತ್ತೆ. ಅದು ಯಾವ ನದಿ ಅಂತಂದರೆ ಅರ್ಕಾವತಿ ನದಿ. ಸೊ ಇದೇನು ಬೆಟ್ಟ ಕಾಣ್ತಿದೆಯಲ್ಲ, ಸೊ ಈ ಬೆಟ್ಟದ ಹಿಂದೆ ನನ್ನ ಫ್ರೆಂಡ್ ಅವನು ಅಜಯ್ ಅಂತ. ಸೊ ಓಕೆ, ಈ ಬೆಟ್ಟದ ಹಿಂದೆನೇ ನಂದಿ ಬೆಟ್ಟ ಇರೋದು. ಸೊ ಅಲ್ಲಿ ಒಂದು ನದಿ ಉಗಮ ಆಗ್ತದೆ. ಸೊ ಆ ಉಗಮ ಆಗಿ ಸೊ ನನ್ನ ಬ್ಯಾಕ್ ಸೈಡ್ ಏನು ಡ್ಯಾಮ್ ಏನಿದೆಯಲ್ಲ, ಸೊ ಇದು ಏನಿದೆಯಲ್ಲ, ಸೊ ಇದು ಅರ್ಕಾವತಿ ನದಿ.
ಸೊ ಜಸ್ಟ್ ಕ್ಲಿಯರಾಗಿ ನೋಡ್ಕೊಳ್ಳಿ. ಇದು ಏನಿದೆಯಲ್ಲ, ಇದು ಅರ್ಕಾವತಿ ನದಿ. ಅಲ್ಲಿಂದ ಉಗಮ ಆಗಿ ಈ ಚೆಕ್ ಡ್ಯಾಮ್ ತುಂಬಿಕೊಂಡು ಬೇರೆ ಕಡೆ ಹೋಗುತ್ತೆ. ಸೊ ರೈನ್ ಇಲ್ಲ, ಸೊ ಅದಕ್ಕೋಸ್ಕರ ನೀರು ಪೂರ್ತಿ ಖಾಲಿ. ಸೊ ಇನ್ನು ಹಾಗೆ ಹೇಳಬೇಕು ಅಂತಂದರೆ, ಅಟ್ ಪ್ರೆಸೆಂಟ್ ಈಗ ನಾವು ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಸೊ ಇದು ಬಸ್ಗೆ ಸ್ಟ್ಯಾಂಡ್ ಅಲ್ಲ, ಪ್ರಯಾಣಿಕರ ತಂಗುದಾಣ. ಸೊ ಊರ ಮೇಯ್ನ್ ಎಂಟ್ರೆನ್ಸಿಂದ ಇಲ್ಲಿಗೆ ಅರೌಂಡ್ ಒಂದು 400 ಮೀಟರ್ಸ್ ಆಗುತ್ತೆ. ಸೊ ಇದು ಇಲ್ಲಿ ತುಂಬ ಜನ ಈ ವಾಮಾಚಾರಗಳು ಅವೆಲ್ಲ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು, ಸೊ ರೀಸೆಂಟಾಗಿ ದೇವಸ್ಥಾನ ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ವಿ ಆಂಜನೇಯಂದು. ಸೊ ಈ ಏನು ಗೊತ್ತಾ, ಈ ಹಳ್ಳಿ ಕಡೆ ಈ ಮೂರು ದಾರಿ ಒಂದು ಹತ್ರ ಕೂಡ್ಬಿಟ್ರೆ ಕೋಳಿ ಮೊಟ್ಟೆ ಹೊಡಿಯೋದು, ಅದು ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಸೊ ಆ ಜನರಿಗಂತೂ ಬುದ್ಧಿ ಇರಲ್ಲ. ಆದರೂ ಕೂಡ ಈ ಥರ ಸಿಚುವೇಶನ್ಸ್ ಅನ್ನೋದಿರ್ತದೆ. ಬಟ್ ಪ್ರೆಸೆಂಟ್ ನಾನೀಗ ನಮ್ಮೂರು ಬಸ್ ಸ್ಟ್ಯಾಂಡ್ನಲ್ಲಿದ್ದೀನಿ. ಸೊ ಬಸ್ಸು ದಿನಕ್ಕೆ ಒಂದು 6ರಿಂದ 7 ಸರಿ ಮಾತ್ರ ಬರ್ತದೆ. ಸೊ ಇನ್ನೊಂದು ಏನು ಅಂತಂದರೆ, ಕಂಪ್ಲೀಟ್ ಬಸ್ ಮೇಲೆ ಡಿಪೆಂಡೆನ್ಸಿ ಅನ್ನೋದಿಲ್ಲ. ಅರೌಂಡ್ ಒಂದು 5 ಟು 6 ಮೆಂಬರ್ಸ್ ಮಾತ್ರ ಬಸ್ ಹೋಗ್ತಾರೆ. ಬಟ್ ರಿಮೈನಿಂಗ್ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲಿ ಓನ್ ವೆಹಿಕಲ್ಸ್ ಇದೆ. ಸೊ ಅದಕ್ಕೋಸ್ಕರ ಯಾರು ಕೂಡ ಅದ್ರ ಬಗ್ಗೆ ವರಿ ಮಾಡ್ಕೊಳ್ತಾ ಇಲ್ಲ. ಸೊ ಇದು ನಮ್ಮೂರ bus stand. So at present ನಾನೀಗ ಇರೋ ರೋಡ್ ಯಾವುದು ಅಂತಂದರೆ, ಸೊ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರದ್ದು. ಸೊ ಇದು ಮೇಯ್ನ್ ಹೈವೇ ಏನೂ ಇಲ್ಲ, ಸಬ್ ಹೈವೇ. ಸೊ ಇನ್ನೊಂದು ಮೇಯ್ನ್ ರೋಡ್ ಬೇರೆ ಇದೆ. ಬಟ್ ಹೀಗೆ ಹೋದರೆ ಸೊ ನಿಮಗೆ ಕೋಡಳ್ಳಿ, ಕೊನಘಟ್ಟ, ಹಮಾಮ್, ಶಿವಪುರ ಅಂತ ವಿಲೇಜಸ್ ಬರ್ತದೆ. ಸೊ ಇನ್ನು ಹಾಗೆ ಹೇಳಬೇಕು ಅಂತಂದರೆ, ನಮ್ಮೂರ್ದು ಮತ್ತೊಂದು main source of income flowering. Almost ಒಂದು 30% ಗ್ರೇಪ್ಸ್ ಬೆಳೆದ್ರೆ, ಇನ್ನು ರಿಮೈನಿಂಗ್ ಒಂದು 20% ಫ್ಲವರ್ಸನ್ನು ಬೆಳೀತಾ ಹೋಗ್ತಾರೆ. ಮೇ ಬಿ ಇದು ಎನಿ ಟೈಮ್ ರೇಟು ಇರುತ್ತೆ, ಸಮ್ ಟೈಮ್ ಇರಲ್ಲ. ಬಟ್ ಡಿಪೆಂಡೆನ್ಸಿ ಅನ್ನೋದು ಇದೇ ಇರುತ್ತೆ. ಸೊ ಇನ್ನು ಅದನ್ನು ಬಿಟ್ಟು ಕೆಲವರು ಏನು ಮಾಡ್ತಾರೆ ಅಂತಂದರೆ, ವೆಜಿಟೇಬಲ್ಸ್ನ ಗ್ರೋತ್ ಮಾಡ್ತಾರೆ. ಸೊ ವೆಜಿಟೇಬಲ್ ಗ್ರೋತ್ಸ್ ಅನ್ನೋದು ಕೂಡ ತುಂಬ ಲಿಮಿಟೆಡ್. ಆದರೆ ಮ್ಯಾಕ್ಸಿಮಮ್ ಎಲ್ಲ ಕೂಡ ಅಗ್ರಿಕಲ್ಚರ್ ಮೇಲೆ, ಅದೇ ಹೇಳಿದ್ನಲ್ಲ, 70% ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿರೋದು.
ಸೊ ಹಂಗಿದ ತಕ್ಷಣ ಎಲ್ಲರಿಗೂ ಎಲ್ಲ ಬೆಳೆಗೂ ರೇಟ್ ಸಿಗುತ್ತೆ ಅಂತ ಏನೂ ಇಲ್ಲ. ಕೆಲವೊಂದು ಬೆಳೆ ರೇಟ್ ಸಿಗುತ್ತೆ, ಇನ್ನು ಕೆಲವೊಂದು ಟೈಮು ಹಾಕಿದ್ದ ಇನ್ವೆಸ್ಟ್ಮೆಂಟ್ ಕೂಡ ವಾಪಸ್ ಬರಲ್ಲ. ಬಟ್ ಒಂದು ಬೆಳೆ ಲಾಸ್ ಆದರೂ ಕೂಡ ಸೊ ಇನ್ನೊಂದು ಬೆಳೆ 100% ಅನ್ನೋದು ಲಾಭ ಬಂದೇ ಬರ್ತದೆ. ಬಟ್ ಏನು ಅಂತಂದರೆ ವ್ಯವಸಾಯ ನಂಬಿ ಯಾರು ಕೂಡ ಹಾಳಾಗಿರೋದು ಇತಿಹಾಸದಲ್ಲಿ ಇಲ್ಲ ಅಂತಕ್ಕಂಥದ್ದು ನನ್ನ ನಂಬಿಕೆ. ಆ್ಯಂಡ್ ಹಾಗೆ ಅಟ್ ಪ್ರೆಸೆಂಟ್ ನೀವು ನೋಡ್ತಿರೋ ವಿಜುವಲ್ಸ್ ಬಂದು ಕ್ಲೌಡ್ಸ್ ಇದು. ಸೊ ಮೋಡ ತುಂಬಿಕೊಂಡಿದೆ, ಮಳೆ ಬರ್ತಕ್ಕಂಥ ಚಾನ್ಸಸ್ ಅನ್ನೋದು ಸ್ವಲ್ಪ ಇದೆ. ಸೊ ಅಂದರೆ ಸನ್ ಇದ್ದಿದ್ರೆ ಆ ಸನ್ಸೆಟ್ ಆಗೋದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಸೊ ಜಸ್ಟ್ ಕ್ಲೌಡ್ಸ್ ಇದೆ. ಮತ್ತು ಅಟ್ ಪ್ರೆಸೆಂಟ್ ನಮ್ಮ ಕಡೆ ಲ್ಯಾಂಡ್ ಪ್ರೈಸ್ ಬಂದು ಅರೌಂಡು ಸೊ ರೋಡ್ ಸೈಡ್ ಇದ್ದರೆ 1.2 CR ಓಡ್ತಾ ಇದೆ. ಸ್ವಲ್ಪ ಇಂಟೀರಿಯರ್ ಆದರೆ ಅರೌಂಡ್ 1 ಕ್ರೋರ್ ತನಕ ಓಡ್ತಾ ಇದೆ. ಸೊ ಆಲ್ಮೋಸ್ಟ್ ಇದು ಸ್ವಲ್ಪ ಡೆವಲಪ್ ಏರಿಯಾ. ಆದರೆ ಒಂದು ಏನು ಅಂತಂದರೆ ಯಾವುದೇ ಒಬ್ಬ ಫಾರ್ಮರ್ ಲ್ಯಾಂಡನ್ನು ಮಾರಲಿಲ್ಲ. ಸೊ ನಮ್ಮ ಕಡೆ ಆಲ್ಮೋಸ್ಟ್ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕೂಡ ಸೊ ನೋಡ್ಬೋದು. ಸೊ ಮತ್ತೆ ಹೇಳಬೇಕು ಅಂತಂದರೆ ಜಸ್ಟ್ ಇನ್ನೂ ನನ್ನ ವಾಕಿಂಗ್ ಕಂಪ್ಲೀಟ್ ಆಗಲಿಲ್ಲ, ಜಸ್ಟ್ ಈಗ ತಾನೇ ಸ್ಟಾರ್ಟ್ ಆಗಿದ್ದು. ಜಸ್ಟ್ ಒಂದು 25 ಮಿನಿಟ್ಸ್ ಮಾತ್ರನೇ ವಾಕ್ ಆಗಿರೋದು. ಸೊ ರಿಮೈನಿಂಗ್ ನಾನು ಇನ್ನೂ 1 ಕಿಲೋಮೀಟರ್ ಹೋಗ್ಬೇಕಾಗ್ತದೆ. ಸೊ ಇಲ್ಲಿ ಇದನ್ನು ನಾವು ಆಲ್ಮೋಸ್ಟ್ ಹಳ್ಳಿ ಭಾಷೆಯಲ್ಲಿ ಗುಂಡು ತೋಪು ಅಂತ ಕರಿತೀವಲ್ವ. ಸೊ ಅದು ಮೇಯ್ನ್ ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಸೊ ಈ ಮರ ಏನಿದೆಯಲ್ಲ, ಇದೇ ಮಾವಿನ ಮರ ಏನು ಕಾಣ್ತಾ ಇದೆಯೋ, ಸೊ ಈ ಮಾವಿನ ಮರದ ಹತ್ರ ಬರ್ತಾ ಇದ್ವಿ. ಸೊ ಬಂದು ಮಾವಿನಕಾಯಿ ಕೀಳೋದಕ್ಕೆ ಟ್ರೈ ಮಾಡ್ತಿದ್ವಿ. ಸೊ ಮತ್ತು ಈ ನೇರಳೆ ಮರ ಏನಿದೆಯಲ್ಲ ಅದು ತುದಿಗೆಲ್ಲ ನಾನು ಹತ್ತಿದ್ದೀನಿ. ಸೊ ತುದಿಗೆಲ್ಲ ಹತ್ತಿದ್ದೀನಿ, ಹಣ್ಣು ಕಿತ್ಕೊಂಡು ತಿಂದಿದ್ದೀನಿ. ಸಮ್ಟೈಮ್ಸ್ ಮನೇಲಿ ಕೂಡ ಬೈಸ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಈ ಮರ ಇಲ್ಲಿ ಒಂದು ಒಣಗೋಗಿದೆ. ಸೊ ಇದ್ರ ಬಗ್ಗೆ ತುಂಬ ಏನೇನೋ ಕತೆಗಳು ಹೇಳ್ತಾರೆ ಜನ. ಸೊ ಇಲ್ಲಿ ಯಾರೋ ಒಬ್ಬ ಧೂಮ್ 4 ಬೈಕ್ ಓಡಿಸ್ಕೊಂಡ್ ಬರ್ತಾವನೆ. ಅಟ್ ಪ್ರೆಸೆಂಟ್ ನಾನು ಯಾವ ಏರಿಯಾದಲ್ಲಿ ಇದ್ದೀನಿ ಅಂತಂದರೆ, ತುಂಬ ಜನ ಏರಿಯಾ ಬಗ್ಗೆ ಕತೆಗಳನ್ನ ಹೇಳಿದರು. ಈ ಪ್ಲೇಸಲ್ಲಿ ದೆವ್ವಗಳಿದೆ, ಭೂತಗಳಿದೆ, ರಾತ್ರಿ ಹೊತ್ತು ಬೈಕಲ್ಲಿ ಹೋಗ್ತಾ ಇದ್ರೆ ಅಡ್ಡ ಬಂದು ಎಲ್ಲರಿಗೂ ಭಯ ಬೀಳಿಸ್ತಿತ್ತು ಅಂತ. ಸೊ ನನಗೆ ಯಾವತ್ತೂ ಕೂಡ ಆ ಥರ ಫೀಲ್ ಆಗಲಿಲ್ಲ, ಅದನ್ನು ನಾನು ನಂಬೋದೇ ಇಲ್ಲ. ಬಟ್ 20-30 ಇಯರ್ಸ್ ಬ್ಯಾಕ್ ಈ ಏರಿಯಾ ಕಂಪ್ಲೀಟ್ ಇಂಟೀರಿಯರ್, ಅಷ್ಟು ಜನ ಬರ್ತಾ ಇರಲಿಲ್ಲ.
ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಈಗ ನಂದು ವಾಕಿಂಗ್ ಮುಗೀತು. ಸೊ ಮನೆ ಅಟ್ ಪ್ರೆಸೆಂಟ್ ಈಗ 1600 ಮೀಟರ್ಸ್ ಇದೆ. ಸೊ ಅಲ್ಲಿಗೆ ಹೋಗೋದಕ್ಕೆ ಆಲ್ಮೋಸ್ಟ್ ಕತ್ಲಾಗುತ್ತೆ. ಆ್ಯಂಡ್ ಹಾಗೆ ಈ ಪ್ಲೇಸ್ ಬಗ್ಗೆ ನಾನು ಹೇಳೋದು ಮರ್ತೋದೆ. ತುಂಬ ಜನ ದೊಡ್ಡ ದೊಡ್ಡ ಕತೆಗಳನ್ನ ಎಲ್ಲ ಹೇಳವ್ರೆ. ಏನು ಅಂತಂದರೆ, ಈ ಪ್ಲೇಸಲ್ಲಿ ದೆವ್ವಗಳಿದೆಯಂತೆ. ಸೊ ಮಧ್ಯರಾತ್ರಿ 12 ಗಂಟೆ 1 ಗಂಟೆ ಟೈಮಲ್ಲಿ ಯಾವುದಾದ್ರೂ ಗಾಡಿಗಳು ಬರ್ತಾಯಿದ್ರೆ ಆ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಸೊ ದೆವ್ವ ಭಯ ಬೀಳ್ಸದೆ ಅಂತ ದೊಡ್ಡ ದೊಡ್ಡ ಕತೆಗಳನ್ನ ತುಂಬ ಜನ ಹೇಳಿರ್ತಾರೆ. ಆದರೆ ಅವು ಯಾವ ಕತೆಗಳು ಕೂಡ ನಿಜ ಅಲ್ಲ. ಆದರೆ ಅಂತೆ ಕಂತೆಗಳೇ ತುಂಬಿಕೊಂಡ್ಬಿಟ್ಟಿದೆ. ಸೊ ನಿಜ ಅಲ್ಲ. ನಮ್ಮೂರು ಒಂಥರ ಚೆನ್ನಾಗೈತೆ. ಮೈನು ನಾ ಹೇಳಿದ್ನಲ್ಲ, ಸ್ವಲ್ಪ ಅವು ಇನ್ಫ್ರಾಸ್ಟ್ರಕ್ಚರ್ that ಮೀನ್ ರೋಡ್ದೊಂದು ಪ್ರಾಬ್ಲಮ್ ಇದೆ. ಅದು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ. ಸೊ ಮೇಯ್ನಾಗಿ ನಮ್ಮೂರು ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಡಿಸ್ಟರ್ಬೆನ್ಸ್ ಇಲ್ಲ, ಜನ ಕೂಡ ತುಂಬ ಒಳ್ಳೆಯವರು. ಎಲ್ಲ ಊರಲ್ಲೂ ಕಿರಿಕ ಅಂಥವೇನೂ ಇಲ್ಲ. ಆಲ್ಮೋಸ್ಟ್ ತುಂಬ ಒಳ್ಳೆಯವರು, ಎಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದು ತುಂಬ ಇದೆ. ಸೊ ಆಲ್ಮೋಸ್ಟ್ ಕತ್ಲಾಯ್ತಲ್ಲ. ಹಾಗೆ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.